ನಾನು ಭಾರತೀಶ್ ಅಂತ.
ಓಕೆ.
ಆ್ಯಕ್ಚುಲಿ ನಾನೊಂದು ಹತ್ತು ವರ್ಷದಿಂದ ಡಯಾಬಿಟಿಕ್.
ಓಕೆ.
ಫಸ್ಟು ಹಾಗೆ Diet ಮತ್ತು ಸ್ವಲ್ಪ ಎಕ್ಸಸೈಸಲ್ಲಿ ಸ್ವಲ್ಪ ಕಂಟ್ರೋಲಲ್ಲಿ ಇತ್ತು.
ಓಕೆ.
ಆಮೇಲೆ ಒಂದೆರಡು ವರ್ಷ ಹಾಗೆ ನಡೀತು.
ಹ್ಞೂ.
ಆಮೇಲೆ ಸಾಕಾಗಿಲ್ಲ, ಆಯುರ್ವೇದ ಟ್ರೀಟ್ಮೆಂಟಿಗೆ ಬಂದೆ.
ಸರಿ.
ಅದೊಂದೆರಡು ವರ್ಷ ನಡೀತು.
ಓಕೆ.
ಆಮೇಲೆ ಅದು ಸಾಕಾಗಿಲ್ಲ ಅಂಥೇಳಿ ಈಗ Diet, ಎಕ್ಸಸೈಸು, ಅಲೋಪತಿ ಟ್ರೀಟ್ಮೆಂಟ್ ಈ ಸ್ಟೇಜಲ್ಲಿ ಇದ್ದೇನೆ.
ಓಕೆ.
ಇದಕ್ಕೆ ಕಲರ್ ಥೆರಪಿ ಯಾವ ಥರ ಅಂದರೆ ಸಪೋರ್ಟಿವ್ ಆಗಿ ಅಥವಾ ವರ್ಕ್ ಆಗುತ್ತೆ ಅಂತೇನಾದರೂ?
ಆಗತ್ತೆ. ಡಯಾಬಿಟಿಸ್ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ರೆ ನೀವು ಸ್ಕೈ ಬ್ಲೂ ಕಲರ್ ತೊಗೊಳ್ಳಿ.
ಹ್ಞೂ
ಸ್ಕೈ ಬ್ಲೂ ಕಲರ್ ತೊಗೊಂಡು ನಿಮ್ಮ ಎರಡು ಇಂಡೆಕ್ಸ್ ಫಿಂಗರ್, ನಿಮ್ಮ ಇಂಡೆಕ್ಸ್ ಫಿಂಗರಿನ ಈ ಲೈನ್ ಸೆಂಟರ್ನಲ್ಲಿ ಈ ಜಾಗದಲ್ಲಿ ಇಲ್ಲಿ ಒಂದು sky blue colour bot dot ಹಾಕಿ.
ಹ್ಞೂ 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 ಹ್ಞೂ
ಹಾಗೆ ಇಲ್ಲಿ ಸೆಂಟರ್ನಲ್ಲಿ ಒಂದು ಸ್ಕೈ ಬ್ಲೂ ಕಲರ್ ಡಾಟ್ ಹಾಕಿ.
ಹ್ಞೂ
ಅದಾದ ಮೇಲ್ಗಡೆ ಗ್ರೀನ್ ಕಲರ್ ತೊಗೊಳ್ಳಿ.
ಹ್ಞೂ
ಗ್ರೀನ್ ಕಲರ್ ತೊಗೊಂಡು ಅದಕ್ಕೆ ಗ್ರೀನಲ್ಲಿ ಬಾರ್ಡ್ರ್ ಮಾಡಿ.
ಹ್ಞೂ ಹ್ಞೂ
ಇಲ್ಲೂ ಕೂಡ ಗ್ರೀನಲ್ಲಿ ಬಾರ್ಡ್ರ್ ಮಾಡಿ.
ಹ್ಞೂ
ಇಷ್ಟೇ ಸಾಕು. ಇಷ್ಟನ್ನು ನೀವು ರೆಗ್ಯುಲರ್ ಮಾಡಿದ್ರಿ ಅಂತ ಹೇಳ್ಬಿಟ್ಟು ಹೇಳಿದ್ರೆ day by day day by day ನಿಮಗೆ ಡಯಾಬಿಟಿಸ್ ಕಂಪ್ಲೀಟ್ಲಿ ಕಂಟ್ರೋಲ್ ಬಂದ್ಬಿಡುತ್ತೆ.
ಅಲ್ಲ, ಈಗ ಇದರಲ್ಲಿ ನನಗೆ ಡಯಾಬಿಟಿಸ್ನಲ್ಲಿ ಒಂದು ಮೂರ್ನಾಲ್ಕು ಸಿಮ್ಟಮ್ಸ್ ಮೇಜರಾಗಿ ಇರುತ್ತೆ.
ಹ್ಞೂ.
ಅಂದರೆ ತೀರಾ ಅಪ್ಪಿಗೆ ಹೋದಾಗ ಒಂದು ನಾರ್ಮಲಿ ಸುಸ್ತಾಗೋದು ಎಲ್ರಿಗೂ ಇದ್ದೇ ಇರುತ್ತೆ.
ಓಕೆ. ಹ್ಞೂ. ಹ್ಞೂ. ಹೌದು.
ಇನ್ನೊಂದು ಅಬ್ರಪ್ಟಾಗಿ ನಿದ್ದೆ ಬರೋದು.
ಹ್ಞೂ.
ಅಬ್ರಪ್ಟಾಗಿ ಉದಾಹರಣೆಗೆ ಈಗ ಬೆಳಿಗ್ಗೆ ಒಂದು ಹತ್ತು ಹತ್ತುವರೆ ಹನ್ನೊಂದು ಗಂಟೆಗೆ ಏನು ಕೆಲಸ ಇಲ್ಲದೆ ಇದ್ದರೆ ಅಥವಾ ಡ್ರೈವ್ ಮಾಡ್ತಾ ಇದ್ದರೆ ಅಬ್ರಪ್ಟಾಗಿ ನಿದ್ದೆ ಬಂದುಬಿಡುತ್ತೆ.
ಹ್ಞೂ.
ಇನ್ನೇನು ಆಗೋದೇ ಇಲ್ಲ, ಬಿದ್ದೇ ಬಿಡ್ತೀನಿ ಅನ್ನೋ ಸ್ಟೇಜಿಗೆ ನಿದ್ದೆ ಬರುತ್ತೆ.
ಓಕೆ. ಹ್ಞೂ.
ಇನ್ನೊಂದು ಕೇಸ್ ಏನಾಗುತ್ತೆ ಅಂದರೆ ಮೋಷನ್ ಸ್ವಲ್ಪ ಜಾಸ್ತಿ ಹೋಗೋ ಕೇಸು ಬರುತ್ತೆ
ಹ್ಞೂ.
ಜಾ ಅಪ್ಪ ಆದಾಗ.
ಹ್ಞೂ. ಹ್ಞೂ.
ಈ ಥರ ಎಲ್ಲ ಆದಾಗ ಈಗ ಎರಡು ಕಡೆ ಮಾರ್ಕಿಂಗ್ ಮಾಡಿದರೆ ಇದು ಆಲ್ಮೋಸ್ಟ್ ಎಲ್ಲ ಸಿಮ್ಟಮ್ಮಿಗೂ ವರ್ಕ್ ಆಗುತ್ತಾ ಅಥವಾ ಕೆಲವು ಸಿಮ್ಟಮ್ ಕಂಟ್ರೋಲಿಗೆ ಬರುತ್ತೆ ಕೆಲವು?
ಹ್ಞೂ. ನಿಮಗೆ ಮೋಷನ್ಗೆ ಸಂಬಂಧಪಟ್ಟಿರೋದು ಡಯಾಬಿಟಿಕ್ ಇನ್ ಸಿಂಪ್ಟಮ್ ಅಲ್ಲ.
ಹ್ಞೂ ಹ್ಞೂ
ನಿದ್ರೆ ಬರೋದನ್ನು ಕೂಡ ಅಬ್ರಪ್ಟಾಗಿ ಬರೋದು ಅದನ್ನು ಕೂಡ ಡಯಾಬಿಟಿಕ್ ಇನ್ ಸಿಂಪ್ಟಮ್ ಅಲ್ಲ.
ಹ್ಞೂ
ಅದೆರಡೂ ಡಯಾಬಿಟಿಕ್ ಇನ್ ಸಿಂಪ್ಟಮ್ ಅಲ್ಲ.
ಹ್ಞೂ
ನಿಮಗೆ ಫ್ರೀಕ್ವೆಂಟಾಗಿ ಏನಾದರೂ ಯೂರಿನೇಷನ್ ಆಗುತ್ತಾ? ತುಂಬ ಫ್ರೀ ರಾತ್ರಿ ಮಧ್ಯ ಮಧ್ಯದಲ್ಲಿ ಎದ್ದು ಯೂರಿನೇಷನ್ ಆಗೋದು ಆ ಥರ?
ಇಲ್ಲ, ಆ ಥರ ಇಲ್ಲ. ತುಂಬ ಅಪ್ಪಾದಾಗ ಆಗತ್ತೆ.
ಹಾಂ, ಅದು ನಿಮಗೆ ಡಯಾಬಿಟಿಕ್ ಇನ್ ಸಿಂಪ್ಟಮ್.
ಹ್ಞೂ ಹ್ಞೂ
ಅಥವಾ ಕಾಲಿನಲ್ಲಿ ಉರಿ ಆಗೋದು ಆ ಥರದ್ದು ಏನಾದರೂ ಸಿಂಪ್ಟಮ್ ಇದೆಯಾ?
ಇಲ್ಲ ಇಲ್ಲ.
ಆ ಥರದ್ದೇನೂ ಇಲ್ಲ. ಹಾಗಿದ್ರೆ ನಿಮಗೆ ಡಯಾಬಿಟಿಕ್ಸಿಗೆ ಸಂಬಂಧಪಟ್ಟಿರೋದಲ್ಲ. ನಿಮಗೆ ಮೋಷನ್ ಅವಾಗವಾಗ ಆಗ್ತಿದೆ ಅಂದರೆ ನಿಮ್ಮ ಮೇ ಬಿ ನಿಮಗೆ I B S ಇರ್ಬೋದು. I B S ಇದ್ದರೆ ನಿಮಗೆ ಆ ಥರ ಆಗುತ್ತೆ.
ಹ್ಞೂ
I B S ಇದ್ದರೆ ಏನು ಮಾಡ್ಬೋದು ಅಂದರೆ, ಇದು ಡಯಾಬಿಟಿಕ್ಸಿಗೆ ಸಂಬಂಧಪಟ್ಟಿರೋದಲ್ಲ, I ಬಿ ಎಸ್ಸಿಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ.
ಹ್ಞೂ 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 ಓಕೆ.
ನಿಮ್ಮ ಬಲಗೈಯ ಮೂರು ಜಾಯಿಂಟ್ ಇದೆಯಲ್ಲ, ಮೂರು ಜಾಯಿಂಟಿಗೂ ಕೂಡ ಯೆಲ್ಲೋ ಕಲರ್ ಅಪ್ಲೈ ಮಾಡಿ.
ಹ್ಞೂ ಹ್ಞೂ
ಓಕೆ, ಮೂರು ಜಾಯಿಂಟಿಗೆ ಯೆಲ್ಲೋ ಕಲರ್ ಅಪ್ಲೈ ಮಾಡಿ.
ಹ್ಞೂ
ರೌಂಡ್ the finger, finger ಆ ಜಾಯಿಂಟಿನ ಸುತ್ತಲೂ ಹಾಕಬೇಕು.
ಹ್ಞೂ ಹ್ಞೂ ಹ್ಞೂ
ಈ ಥರ ನೀವು ಹಾಕಿದರೆ ಸಾಕು, ನಿಮ್ಮ I B S completely clear ಆಗೋಗುತ್ತೆ.
ಒಂದೇ ಕೈಗ?
ಹಾಂ, ಒಂದೇ ಕೈಗೆ ಸಾಕು. ಅದು ಒಂದಕ್ಕೆ ಹಾಕಿದರೆ ಸಾಕು, ನಿಮಗೆ I B S completely clear ಆಗೋಗುತ್ತೆ.
ಹ್ಞೂ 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 ಅಂದರೆ ನೀವು ಹೇಳ್ತಿರೋದು ಈಗ ನಿದ್ರೆದು ಪದೇ ಪದೇ ಮೋಷನ್ ಹೋಗೋದು ಇದೆಲ್ಲ I B ಎಸ್ದು ಇಶ್ಯೂ ಇರ್ಬೋದು.
ಇಷ್ಟೇ ಸಾಕಾಗುತ್ತೆ. I B S issue ಇರುತ್ತೆ.
ಹಾಂ ಹಾಂ ಹಾಂ
ಊಟ ಮಾಡಿದ ತಕ್ಷಣಕ್ಕೆ ಊಟ ಎದ್ದೋಗ್ಬೇಕು ಅಂತ ಅನಿಸುತ್ತೆ. ಕೆಲವು ಸತಿ ಊಟದ ಮಧ್ಯದಲ್ಲೇ ಕೂಡ ಆಗುತ್ತೆ, ಊಟ ಬಿಟ್ಟು ಹೋಗ್ಬೇಕಾಗಿ ಬರುತ್ತೆ, ಆ ಥರದ್ದೆಲ್ಲ ಆಗುತ್ತೆ.
ರೇರ್ ಕೇಸು. ಆದರೆ ನಾರ್ಮಲಿ ಶುಗರ್ ಅಪ್ ಆದಾಗ ಅದು ಗೊತ್ತಾಗುತ್ತೆ ಆ ಕಡೆಯಿಂದ, ಅದು ನಂಬರ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಞೂ ಹಾಂ, ಆದರೆ ಇದು ಮೋಷನ್ ಇಮಿ ಆವಾಗವಾಗ ಆಗೋದು ನಿಮಗೆ ಡಯಾಬಿಟಿಸಿನ ಸಿಮ್ಟಮ್ ಅಲ್ಲ ಅದು.
ಹ್ಞೂ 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 ಹ್ಞೂ
I B S ಇದ್ದರೆ ಆ ಥರ ಆಗುತ್ತೆ.
ಹ್ಞೂ ಹ್ಞೂ ಮತ್ತು ಇನ್ನೊಂದು ಜನರಲ್ ಕ್ಯೂರಿಯಾಸಿಟಿ ಏನು ಅಂದರೆ, ಈ colour therapy according to the modern ಮೆಡಿಸಿನ್ನ ಅಥವಾ ಹೇಗೆ ನಮ್ಮ ಟ್ರೆಡಿಷ್ನಲ್ ಮೆಡಿಸಿನ್ನಿಂದ ಬಂದಿದ್ದ?
ಇಲ್ಲ, ಇದು ಆಯುರ್ವೇದದಲ್ಲೇ ಮೆನ್ಷನ್ಡ್ ಇದೆ ಕಲರ್ ಥೆರಪಿ ಬಗ್ಗೆ. ಬಣ್ಣಗಳ ಬಗ್ಗೆ ಒಂದು ಸ್ಮಾಲ್ ಚಾಪ್ಟರ್ ಇದೆ ಆಯುರ್ವೇದದಲ್ಲಿ, ಅದರಲ್ಲಿ ಮೆನ್ಷನ್ಡ್ ಇದೆ.
ಹ್ಞೂ ಹ್ಞೂ
ನಾನು ಯೂಸ್ ಮಾಡ್ತಾ ಇರೋದು ಆಯುರ್ವೇದ ಮತ್ತು ಸುಜೋಕ್ ಎರಡರದ್ದು ಹೈಬ್ರಿಡು, ಅದೆರಡರದ್ದು ಕಾಂಬಿನೇಷನಲ್ಲಿ ನಾನು ಯೂಸ್ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಸುಜೋಕ್ ಎಲ್ಲಿದೆ ಅದು?
ಸುಜೋಕ್ ಬಂದು ಕೊರಿಯಾದು.
ಕೊರಿಯಾ.
ಹಾಂ, ಸೊ ಇದೆರಡರದ್ದು ಕಾಂಬಿನೇಷನ್ ನಾನು ಯೂಸ್ ಮಾಡ್ತಾ ಇರೋದು.
ಹ್ಞೂ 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 ಹ್ಞೂ
ಆಯುರ್ವೇದದಿಂದ ಕಲರಿಂದ ಫಂಕ್ಷನ್ಸ್ ಎಲ್ಲ ತೊಗೊಂಡಿದ್ದೀವಿ, ಜೊತೆಯಲ್ಲಿ ಸುಜೋಕ್ನಲ್ಲಿ ನಾವು ಫಿಂಗರ್ಸ್ನ ಮ್ಯಾಪಿಂಗ್ ಮಾಡ್ತಾಯಿದ್ದೀವಿ. ಅಂದರೆ ನಮ್ಮ ಬಾಡಿ ಮ್ಯಾಪಿಂಗು ನಮ್ಮ ಫಿಂಗರ್ಸಲ್ಲಿ ಇರುತ್ತೆ. ರೆಪ್ರೆಸೆಂಟ್ ನಮ್ಮದು ಎವ್ರಿ ಫಿಂಗರನ್ನು ಕೂಡ ನಮ್ಮ ಪೂರ್ತಿ ಬಾಡಿ ರೆಪ್ರೆಸೆಂಟ್ ಮಾಡುತ್ತೆ. ಅದ್ರ ಬೇಸ್ ಮೇಲ್ಗಡೆ ಮಾಡ್ತಾಯಿದ್ದೇನೆ ಇದನ್ನು.
ಹ್ಞೂ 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 ಈಗ ಕೆಲವು ಕೆಲವು ಪಾಯಿಂಟು ಬಾ ಬಾಡಿಯ ಕೆಲವು ಆರ್ಗನನ್ನು ರೆಪ್ರೆಸೆಂಟ್ ಮಾಡುತ್ತೆ ಅಂತಿದೆಯಲ್ಲ, ಅದನ್ನೇ ಬೇಸಾಗಿ ಇಟ್ಕೊಂಡು.
ಹೌದು ಹೌದು ಹೌದು, ಅದೇ ಬೇಸ್ ಮೇಲ್ಗಡೆ ಇಟ್ಕೊಂಡು ಮಾಡ್ತಾಯಿದ್ದೀವಿ. ಇವಾಗ ನಾನು ಯೂಸ್ ಮಾಡ್ತಿರೋದು ಹೈಬ್ರಿಡ್, ಆಯುರ್ವೇದನೂ ಇದೆ ಇದರಲ್ಲಿ, ಸುಜೋಕೂ ಇದೆ, ಎರಡು ಕಾಂಬಿನೇಷನಲ್ಲಿ ನಾನು ಮಾಡ್ತಾಯಿದ್ದೀನಿ ಇದು.
ಹಾಂ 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 ಈ ಇವರು ಮಾಡರ್ನ್ ಮೆಡಿಸಿನ್ ಪ್ರಾಕ್ಟೀಸ್ ಮಾಡೋರೆಲ್ಲ ಹೇಗೆ ಇದನ್ನು ಅಕ್ಸೆ ಅಂದರೆ ಅಕ್ಸೆಪ್ಟ್ ಮಾಡ್ಕೋತಾರೆ ಇದನ್ನು?
ಹಾಗೆ ಮಾಡಿ ಅಕ್ಸೆಪ್ಟ್ ಮಾಡೋದು ನೋಡಿ, ಇವಾಗ ಮಾಡರ್ನ್ ಮೆಡಿಸಿನ್ ಅವರು ಇದನ್ನು ಅಕ್ಸೆಪ್ಟ್ ಮಾಡ್ಕೊಬೇಕು ಅಂತ ಬಿಟ್ಟು ಹೇಳಿದ್ರೆ ಅವ್ರು ಇದ್ರ ಬಗ್ಗೆ ತಿಳ್ಕೊಬೇಕಾಗತ್ತೆ.
ಹ್ಞೂ
ಅವ್ರೇನು ತಿಳ್ಕೊಳ್ಳೋದಿರೋದೇ ಹಾಗೆ ಅಕ್ಸೆಪ್ಟ್ ಮಾಡೋದಕ್ಕಾಗೋದಿಲ್ಲ. ನಾನು ಸಜೆಸ್ಟ್ ಮಾಡೋದೇನೆಂದರೆ, ನಿಮ್ಗೆ ಏನಾದರೂ ಡಿಸೀಸ್ ಇದ್ದವಾಗ ಕಲರ್ ಥೆರಪಿನ ಎಕ್ಸ್ಪೀರಿಯನ್ಸ್ ಮಾಡಿ.
ಹ್ಞೂ
ಎಲ್ಲರಿಗೂ ಅನಿಸುತ್ತೆ ಏನು ಕಲರ್ ಹಾಕಿದ ತಕ್ಷಣಕ್ಕೆ ಎಲ್ಲ ಹೋಗ್ಬಿಡತ್ತಾ ಅಂತ, ಬಟ್ ಎಕ್ಸ್ಪೀರಿಯನ್ಸ್ ಮಾಡಿದವರು ಮಾತ್ರ ಗೊತ್ತು ಇದು ಹೆಂಗೆ ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು.
ಹ್ಞೂ
ನನಗೆ ಬರೋ ಭಾಳ ಜನ ಪೇಷೆಂಟ್ಗಳು ಹೇಳ್ತಾರೆ, ನೀವು ಹಾಕಿದ ತಕ್ಷಣಕ್ಕೇ ಎಷ್ಟೋ ಕಾಯಿಲೆಗಳು ಹೋಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನನ್ನ ನನ್ನ ಹತ್ರ ಇನ್ನೂ ಕನ್ವರ್ಸೇಷನ್ ಮುಗ್ದಿರಲ್ಲ, ಅಷ್ಟರೊಳಗಡೆನೇ ಅವರಿಗೆ ಎಷ್ಟೋ ಕಾಯಿಲೆ ಹೋಗಿದೆ ಅಂತ ಹೇಳ್ಬಿಟ್ಟು ನನ್ನ ಪೇಷೆಂಟ್ಗಳೇ ಭಾಳ ಜನ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಅದೇ ಅವ್ರು ಎಕ್ಸ್ಪೀರಿಯನ್ಸ್ ಮಾಡ್ದಿರ ಬರೀ ನೋಡಿದ್ದಾದರೆ ಅವ್ರಿಗೆ ನಂಬಿಕೆನೇ ಬರೋದಿಲ್ಲ. ಇದು ಕಲರ್ ಹಾಕಿದ ತಕ್ಷಣಕ್ಕೆ ಹೆಂಗೆ ಹೋಗುತ್ತೆ ಅನ್ನೋದು ಅವ್ರಿಗೆ ನಂಬಿಕೆನೇ ಬರೋದಿಲ್ಲ. ಬಟ್ ಎಕ್ಸ್ಪೀರಿಯನ್ಸ್ ಮಾಡಿದವರೆಲ್ಲರೂ ಹೇಳ್ತಾರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದೆ ಅಂತ. ಹಾಗಾಗುತ್ತೆ.
ಈಗ ನನ್ನಂಥ ಡಯಾಬಿಟಿಸ್ ಪೇಷಂಟ್ ಒಂದು ಲಾಂಗ್ ಟರ್ಮ್ ಅಂತಲೇ ಇಟ್ಕೊಳ್ಳಿ, ಟೆನ್ ಇಯರ್ಸ್ ಆಯಿತು ಆಲ್ಮೋಸ್ಟ್, ಒಂದು ಒಳ್ಳೆ ಇಂಪ್ಯಾಕ್ಟ್ ಗೊತ್ತಾಗಬೇಕು ಅಂದರೆ ಒಂದು ಆಲ್ಮೋಸ್ಟ್ ಮಿನಿಮಮ್ ಫಾಲೋ ಅಪ್ ಎಷ್ಟು ದಿವಸದ್ದಿರಬೇಕು?
ನಾನಿವಾಗ ನಾನು ಹೇಳ್ಕೊಟ್ಟಿರೋ ಫಾರ್ಮುಲಾ ಡಯಾಬಿಟಿಸ್ದೇನಿದೆಯೋ ಅದನ್ನು ಒಂದು ತ್ರೀ ಮಂತ್ಸ್ ಮಾಡಿ, ತ್ರೀ ಮಂತ್ಸ್ ಅಷ್ಟೊತ್ತಿಗೆ ನಿಮ್ಮದು H B A one C ಒಂದು ಸ್ವಲ್ಪನಾದರೂ ಕಡಿಮೆ ಬಂದೇ ಬರುತ್ತೆ.
ಹಾಂ ಹ್ಞೂ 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 ಹ್ಞೂ
ನೀವು ಒನ್ ಇಯರ್ ಮಾಡಿದ್ರಿ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಕಂಪ್ಲೀಟ್ಲಿ ರಿಕವರಿನೇ ಆಗೋಗುತ್ತೆ, ಹಾಗಾಗುತ್ತೆ.
ಹ್ಞೂ ಮತ್ತು ಇನ್ನೊಂದು ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ, ನನಗೆ ಜಸ್ಟ್ ಡಾಕ್ಟರ್ಸ್ ಎಲ್ಲ ಹೇಳೋದು, ನಿಮ್ಮ ಡಯಾಬಿಟೀಸಿಗೆ ಒಬೇಸ್ ಕಾರಣ ಆಗಿದೆ ಅಂತ. ಒಬೇಸ್ ಆಗಿದ್ದರಿಂದ ಹೆಚ್ಚು ಕಮ್ಮಿ ಒಂದು ಹದಿನೈದರಿಂದ ಇಪ್ಪತ್ತು ಕೆ ಜಿ ತೂಕ ಇಳಿಸ್ಬೇಕಾಗತ್ತೆ ಅಂತ. ಇಳಿಸ್ಬೇಕು ಅಂದರೆ ಅವರು ಫಸ್ಟ್ ಹೇಳೋದು ರಿಗರಸ್ ಎಕ್ಸಸೈಸಸ್ ಮಾಡಬೇಕು, Yoga ಮಾಡಬೇಕು, ಈ ಥರ ಅಂದರೆ ಒಳ್ಳೆ ಬೆವರು ಹರಿಬೇಕು ಮೈಯಿಂದ ಅಂತ ಹೇಳಿ. ಆದರೆ ಅದು ಈಗ ಆಲ್ಮೋಸ್ಟ್ ಹತ್ತು ವರ್ಷದಿಂದ ಇವಾಗ ಮಾಡ್ತಾ ಟ್ರೈ ಮಾಡ್ತಾ ಇದ್ದೀನಿ. ಮಧ್ಯದಲ್ಲಿ ಕೆಲವು ಕಾಲ ಮಾಡ್ತೀನಿ, ಆಮೇಲೆ ಮಧ್ಯದಲ್ಲಿ ಅದಕ್ಕೆ ಇದು ಬರಲ್ಲ, ಏನಂದರೆ ಸ್ಫೂರ್ತಿ ಬರಲ್ಲ ಮಾಡಲಿಕ್ಕೆ. ಆಮೇಲೆ ಲಾಸ್ಟಿಗೆ ಹೋಗಿ ವಾಕಿಂಗಲ್ಲಿ ಕಾಂಪ್ರಮೈಸ್ ಆಗುತ್ತೆ ಅದು. ಹಾಂ, ಅಟ್ಲೀಸ್ಟ್ ವಾಕಿಂಗ್ ಮಾಡ್ತಾ ಇದ್ದೀನಿ ಅಂತ. ಇತ್ತೀಚೆಗೆ ಒಬ್ಬರು ಡಾಕ್ಟರ್ ಸಿಕ್ಕಿದಾಗ ಹೇಳಿದರು, ಸಾಕಾಗೋದಿಲ್ಲ, ನೀವು ರಿಗರಸ್ ಹೋಗಬೇಕು ಅಂತ ಹೇಳಿ. ಆ ಥರ ಮೋಟಿವೇಶನ್ ಬರೋ ಹಾಗೂ ಏನಾದರೂ ಇದರಲ್ಲಿ ಇಂಡ್ಯೂಸ್ಮೆಂಟ್ಸು ಆ ಥರ ಏನಾದರೂ ಇದೆಯಾ?
ಹಾಂ, ಮಾಡ್ಬೋದು. ನೀವು ಡಾರ್ಕ್ ಬ್ಲೂ ಕಲರ್ ಯೂಸ್ ಮಾಡ್ಕೊಬೋದು.
ಹಾಂ. ಹ್ಞೂ.
ನೀವು ಬ್ಲಡ್ ಪ್ರೆಷರ್ ಇದೆಯಾ ನಿಮಗೆ?
ಇಲ್ಲ.
ಬ್ಲಡ್ ಪ್ರೆಷರ್ ಇಲ್ಲ ಅಂದರೆ ಈ ಕಲರ್ ಯೂಸ್ ಮಾಡ್ಬೋದು, ತೊಂದರೆ ಇಲ್ಲ.
ಹ್ಞೂ.
ಬ್ಲಡ್ ಪ್ರೆಷರ್ ಇರೋರು ಈ ಕಲರ್ನ ಯೂಸ್ ಮಾಡೋ ಹಾಗಿಲ್ಲ.
ಹಾಂ ಹಾಂ.
ಸೊ ಇಲ್ಲಿ ನೀವು ನಿಮ್ಮ ಲೆಫ್ಟ್ ಹ್ಯಾಂಡಿನ ಸ್ಮಾಲ್ ಫಿಂಗರ್ ನೇಲ್ ಕೆಳಗಡೆ ಈ ಜಾಗದಲ್ಲಿ ಡಾರ್ಕ್ ಬ್ಲೂ ಕಲರ್ ನೀವಿಲ್ಲ ಅಪ್ಲೈ ಮಾಡಿಕೊಂಡ್ರೆ ನಿಮಗೆ ಲೇಸಿನೆಸ್ ಹೊಟ್ಟೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀವು ಆ್ಯಕ್ಟಿವ್ ಆಗಿರ್ತೀರ, ಯಾರು ಏನೇ ಹೇಳಿದ್ರೂ ಕೂಡ ತಕ್ಷಣಕ್ಕೆ ನಾನು ಮಾಡ್ತೀನಿ ಅಂತ ಮುಂದೆ ನುಗ್ಗಿ ಮಾಡ್ತೀರಾ.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಆ್ಯಕ್ಟಿವ್ನೆಸ್ ಇರುತ್ತೆ, ಯಾರು ಏನು ಹೇಳಿದ್ರು ನಾನು ಮಾಡ್ತೀನಿ ಅನ್ನೋ ಒಂದು ಹುಮ್ಮಸ್ ಇರುತ್ತೆ, ಆ ಥರ ಆಗುತ್ತೆ ಇದು.
ಹ್ಞೂ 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 ಓಕೆ.
ಇವಾಗ ನಿಮಗೆ ಡಯಾಬಿಟಿಸ್ ಇರೋದ್ರಿಂದ ಅವ್ರು ರಿಗರಸ್ ಎಕ್ಸಸೈಸ್ ಮಾಡಬೇಕು ಅಂತ ಹೇಳ್ತಾರೆ, ಆದರೆ ನಿಮಗೆ ಮಾಡೋದಕ್ಕೆ ಮನಸ್ಸಾಗ್ತಾಯಿಲ್ಲ. ಏನಕ್ಕೆ ಅಂದರೆ ಒಳಗಡೆಯಿಂದ ಆ್ಯಕ್ಟಿವ್ನೆಸ್ ಅನ್ನೋದಿಲ್ಲ. ನೀವು ಇದನ್ನು ಅಪ್ಲೈ ಮಾಡಿದ ತಕ್ಷಣಕ್ಕೆ ನಿಮ್ಗೆ ಒಳ್ಳೆ ಆ್ಯಕ್ಟಿವ್ನೆಸ್ ಬರುತ್ತೆ.
ಹ್ಞೂ ಹ್ಞೂ
ನೀವೇ ಮಾಡ್ತೀರಾ, ಬೇರೆಯವ್ರು ಹೇಳೋದು ಬೇಡ, ನೀವೇ ಮಾಡ್ತೀರಾ, ಹಾಗಾಗತ್ತೆ.
ಹ್ಞೂ ಹ್ಞೂ ಸಪೋಸ್ ಈಗ ಬಿ ಪಿ ಇರೋರು ಅದನ್ನು ಹಾಗೆ ಹಾಕ್ಕೊಂಡ್ರೆ ಏನಾಗುತ್ತೆ?
ಆದರೆ ಬಿ ಪಿ ರೇಸ್ ಆಗುತ್ತೆ.
ರೈಸ್ ಆಗುತ್ತಾ?
ಹಾಂ, ಆ ಕಾರಣಕ್ಕೋಸ್ಕರ ಡಾರ್ಕ್ ಬ್ಲೂ ಕಲರ್ನ ಬಿ ಪಿ ಇರೋರು ಯೂಸ್ ಮಾಡಬೇಡಿ ಅಂತ ನಾವು ಹೇಳ್ತೀವಿ. ನಾವು ಇನ್ಸ್ಟ್ರಕ್ಷನ್ ಕೊಡ್ತೀವಿ. ನಾವು ಪ್ರತಿ ಸತಿ ಟ್ರೀಟ್ಮೆಂಟ್ ಮಾಡುವಾಗ್ಲೂ ಕೂಡ ಈ ಕಲರ್ ನಾನು ಯೂಸ್ ಮಾಡ್ತೀನಿ ಅಂದರೆ ಫಸ್ಟು ಬಿ ಪಿ ಇದೆಯಾ ಅಂತ ಕೇಳ್ಕೊತೀವಿ.
ಹ್ಞೂ ಹ್ಞೂ
ಕೇಳಿಕೊಂಡು ಬಿ ಪಿ ಇದ್ದರೆ ನಾವು ಯೂಸ್ ಮಾಡೋದಿಲ್ಲ, ಇಲ್ಲದೇ ಇರೋರ್ಗೆ ಮಾತ್ರ ಇದನ್ನು ಯೂಸ್ ಮಾಡ್ತೀವಿ.
ಹ್ಞೂ ಲೇಜಿನೆಸ್ಸು ಇದೆ, ಬಿ ಪಿನೂ ಇದೆ, ಲೇಜಿನೆಸ್ ಹೋಗಬೇಕು, ಆವಾಗ ಏನು?
ಆವಾಗ ನಾವು ಆ್ಯಕ್ಟಿವ್ ಆಗೋದಕ್ಕೆ ಫೈರ್ ಇನ್ಕ್ರೀಸ್ ಮಾಡ್ತೀವಿ.
ಹಾಂ ಹಾಂ.
ಫೈರ್ ಇನ್ಕ್ರೀಸ್ ಮಾಡಿದಾವಾಗ್ಲೂ ಕೂಡ ಆ್ಯಕ್ಟಿವ್ನೆಸ್ ಬರುತ್ತೆ. ಅಂದರೆ ನಿಮಗೆ ಹೊಟ್ಟೆನಲ್ಲಿ ಎಷ್ಟು ಅಜೀರ್ಣ ಆಗಿರೋ Food ಇರುತ್ತೋ ಆವಾಗ ನಿಮಗೆ ಒಂದು ರೀತಿಯಲ್ಲಿ ಹೆವಿನೆಸ್ ಇರುತ್ತೆ. ಅದಕ್ಕೆ ನೀವು ನೋಡಿ, ಊಟ ಮಾಡಿದ ತಕ್ಷಣಕ್ಕೆ ಕೆಲವರಿಗೆ ಮಲಗಬೇಕು ಅನ್ಸುತ್ತೆ, ಹೊಟ್ಟೆ ಖಾಲಿ ಇಲ್ಲ, ಹೊಟ್ಟೆ ಫುಲ್ ಆಗಿದೆ.
ಹ್ಞೂ ಹ್ಞೂ
ಆವಾಗ ಫೈರ್ ಇನ್ಕ್ರೀಸ್ ಮಾಡಿದ ತಕ್ಷಣ ಬೇಗ ಜೀರ್ಣ ಆಗುತ್ತೆ.
ಹ್ಞೂ
ಬೇಗ ಜೀರ್ಣ ಆಗಿದ ತಕ್ಷಣಕ್ಕೆ ನಿಮಗೆ ಒಂದು ಆ್ಯಕ್ಟಿವ್ನೆಸ್ ಬರುತ್ತೆ. ಆದರೆ ಅದ್ರದ್ದು ಇಂಟೆನ್ಸಿಟಿ ಸ್ವಲ್ಪ ಕಡಿಮೆ ಇರುತ್ತೆ, ಇದರದ್ದು ಇನ್ನೂ ಜಾಸ್ತಿ ಇರುತ್ತೆ.
ಹ್ಞೂ ಅವಾಗ ಆ ಕಂಡೀಷನಲ್ಲಿ ಯಾವ ಕಲರ್ ಎಲ್ಲಿಗೆ ಹಾಕ್ತೀರಿ ಅದು?
ಸ್ಕೈ ಬ್ಲೂ ಕಲರ್ನ ಈ ಜಾಗದಲ್ಲಿ ಯೂಸ್ ಮಾಡಿದ್ರೆ ನಿಮಗೆ ಸ್ಕೈ ಬ್ಲೂ ಕಲರ್ ಆಗುತ್ತೆ,
ಹಾಂ, ಇದಿಲ್ಲ, ಇಲ್ಲಿಗೆ ಬರಬೇಕು ಅವಾಗ.
ಅಲ್ಲಿ ಬರಬೇಕಾಗುತ್ತೆ.
ಓಕೆ
ಅದು ನಿಮಗೆ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ.
ಓಕೆ, ಧನ್ಯವಾದ.